ಎಲ್ಲರಿಗೂ ನಮಸ್ಕಾರ. Dhruvataare ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ವಿಷಯ ಕನ್ನಡ ಬೋಧನಾಶಾಸ್ತ್ರ. ಇದರಲ್ಲಿ ಭಾಷಾ ಕೌಶಲ್ಯಗಳು. ಭಾಷಾ ಕೌಶಲ್ಯಗಳಲ್ಲಿ ನಾವು ಆಲಿಸುವಿಕೆಯ ಬಗ್ಗೆ ವಿವರವಾಗಿ ತಿಳಿದುಕೊಂಡಿದ್ದೇವೆ. ಇಂದಿನ ತರಗತಿಯಲ್ಲಿ ನಾವೇನು ಮಾಡೋಣ, ಬರವಣಿಗೆಯ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಈ ಎಲ್ಲ ವಿಷಯಗಳನ್ನು ನಾನು ಅನಸೂಯ ಪರ್ಗಿ ಅವರ ಪುಸ್ತಕದಲ್ಲಿನ ನೋಟ್ ಮಾಡಿಕೊಂಡು ನಿಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದ್ದೇನೆ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನು ಪ್ರಾರಂಭಿಸೋಣ. ಇದು ಬಹಳ ಇಂಪಾರ್ಟೆಂಟ್ ಆದಂತಹ ಸೆಷನ್ ಆಗಿದೆ, ಯಾರು ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಮೊದಲನೇದಾಗಿ ಬರವಣಿಗೆ. ಈ ಭಾಷೆ ಬೆಳವಣಿಗೆಯಲ್ಲಿ ಬರವಣಿಗೆಗೆ ವಿಶಿಷ್ಟವಾದ ಸ್ಥಾನವಿದೆ. ಬರವಣಿಗೆ ಇಲ್ಲದಿದ್ದರೆ ಭಾಷೆಗಳು ಶಾಶ್ವತವಾಗಿ ನಿಲ್ತಾ ಇರಲಿಲ್ಲ. ಶಿಷ್ಟ ಬರವಣಿಗೆ ಹಾಗೂ ಮುದ್ರಣ ಯಂತ್ರಗಳ ಆವಿಷ್ಕಾರವು ಜ್ಞಾನದ ಸೃಷ್ಟಿ ಮತ್ತು ಪ್ರಸಾರಕ್ಕೆ ಮಹತ್ವವನ್ನು ನೀಡಿದೆ. ಭಾಷೆಯು ಆಲಿಸುವಿಕೆ, ಮಾತು, ಓದು ಈ ಮೂರೂ ಕೌಶಲ್ಯಗಳು ಬರವಣಿಗೆಯಲ್ಲಿ ಅಂತರ್ಗತಗೊಳ್ಳುತ್ತವೆ. ಕೈಬರಹವು ರೇಖಾ ವಿನ್ಯಾಸಗಳ ಕೌಶಲವಾಗಿದ್ದು ಅಕ್ಷರಗಳ ರೇಖಾ ವಿನ್ಯಾಸಗಳು ಅರ್ಥಬದ್ಧವಾಗಿ ಜೋಡಿಸಲ್ಪಟ್ಟಿರ್ತವೆ. ಒಂದು ವಿಷಯ ಆಲೋಚನೆಯನ್ನ ಅಕ್ಷರಗಳ ನಿರ್ದಿಷ್ಟ ರೇಖಾ ವಿನ್ಯಾಸಗಳಿಂದ ಕ್ರಮಬದ್ಧವಾಗಿ ಅರ್ಥಬದ್ಧವಾಗಿ ಜೋಡಿಸಿ ಬರೆಯುವುದೇ ಬರವಣಿಗೆಯಾಗಿದೆ. ನೋಡಿ, ಒಂದು ವಿಷಯವನ್ನ ಅಥವಾ ಆಲೋಚನೆಯನ್ನ ಬಾಯಿಂದ ಪ್ರಕಟಿಸಿದರೆ ಅದೇನಾಗುತ್ತೆ, ಮಾತು ಅಥವಾ ಓದು ಆಗುತ್ತೆ. ಅದೇ ಕೈಯಿಂದ ವರ್ಣ ವಿನ್ಯಾಸಗಳ ಮೂಲಕ ಪ್ರಕಟಪಡಿಸಿದರೆ ಅದೇನಾಗುತ್ತೆ, ಬರಹ ಅಂತ ಹೇಳಿ ನಾವು ಅದನ್ನ ಕರಿತಾ ಇರ್ತೇವೆ. ಹಾಗಾದ್ರೆ ಬರವಣಿಗೆಯ ಪ್ರಾಮುಖ್ಯತೆ ಏನು? ಬರವಣಿಗೆ ಇಲ್ಲದೆ ನಾವು ಯಾವುದನ್ನ ಸಂಗ್ರಹಿಸಿಡಲಿಕ್ಕೆ ಸಾಧ್ಯನೇ ಇಲ್ಲ. ಸಾಮಾಜಿಕ ಮತ್ತು ಆಡಳಿತಾತ್ಮಕ ವ್ಯವಹಾರಗಳಿಗೆ ಬರವಣಿಗೆ ಬೇಕೇ ಬೇಕಾಗುತ್ತೆ. ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯ ಗಳಿಸಿಕೊಳ್ಳಕ್ಕೂ ಕೂಡ ಬರವಣಿಗೆ ಬೇಕಾಗುತ್ತೆ. ಸ್ವತಂತ್ರ ಯೋಚನೆ ಮತ್ತು ಸೃಜನಶೀಲ ಅಭಿವ್ಯಕ್ತಿಗೆ, ಸಾಹಿತ್ಯ ಸೃಷ್ಟಿ, ಅಧ್ಯಯನ ಮತ್ತು ಸಾಹಿತ್ಯ ಪ್ರಸಾರಕ್ಕೂ ಕೂಡ ಬರವಣಿಗೆ ಅತ್ಯವಶ್ಯಕವಾಗಿದೆ. ಬರವಣಿಗೆ ಇದ್ದಿದ್ದರಿಂದಲೇ ನಮ್ಮ ಸಂಸ್ಕೃತಿ ಮತ್ತು ಆಚಾರ ವಿಚಾರಗಳು ಹಾಗೆ ನಮ್ಮ ದೇಶೀಯ ಸಾಹಿತ್ಯ, ವಿದೇಶೀಯ ಸಾಹಿತ್ಯಗಳ ಬಗ್ಗೆ ನಾವೆಲ್ಲ ಏನು ಮಾಡ್ಕೊಂಡು ತಿಳುವಳಿಕೆ ಪಡ್ಕೊಳ್ಳೋಕೆ ಸಾಧ್ಯವಾಯಿತು. ಉದಾಹರಣೆಗಾಗಿ ನೋಡಿದಾಗ ನಾವು ಅಶೋಕನ ಶಾಸನಗಳನ್ನು ಇವತ್ತಿಗೂ ಕಾಣ್ತೇವೆ. ಅದಕ್ಕೆ ಬರಹ ಬರವಣಿಗೆನೇ ಕಾರಣ. ಮುಂದೆ ಈ ಸಂಸ್ಕೃತಿ ವಿಕಾಸ ಹಾಗೂ ಪ್ರಸಾರಕ್ಕೂ ಕೂಡ ಜ್ಞಾನದ ಸೃಷ್ಟಿ, ಅಭಿವ್ಯಕ್ತಿ ಮತ್ತು ದಾಖಲೆಗೆ, ವಿಷಯ ಸಂಗ್ರಹಣೆ ಮತ್ತು ವಿಷಯದ ಅಧ್ಯಯನಕ್ಕೆ, ವಿದ್ಯಾರ್ಥಿಗಳ ಸೃಜನಶೀಲ ಆಲೋಚನೆಗಳ ಅಭಿವ್ಯಕ್ತಿಗೆ ಬರವಣಿಗೆಗಳಲ್ಲಿ ವ್ಯಕ್ತಪಡಿಸ್ತಾರೆ. ಪರೀಕ್ಷೆಗಳಲ್ಲಿ ಕ್ರಮಬದ್ಧವಾಗಿ ಬರೆಯಲು, ಒಟ್ಟಾರೆ ವ್ಯಕ್ತಿತ್ವದ ವಿಕಾಸಕ್ಕೆ ಬರವಣಿಗೆ ನೆರವಾಗ್ತದೆ. ಶಿಕ್ಷಣದಲ್ಲಿ ಕೈಬರಹ ಕಲಿಸುವ ಉದ್ದೇಶಗಳೇನು? ಅರ್ಥಬದ್ಧವಾಗಿ ಸ್ಪಷ್ಟವಾಗಿ ಬರೆಯುವ ಕೌಶಲ್ಯಗಳಲ್ಲಿ ಸಾಮರ್ಥ್ಯ ಬೆಳೆಸುವುದು, ಅರ್ಥಬದ್ಧ ವಾಕ್ಯಗಳು ಮತ್ತು ವಾಕ್ಯವೃಂದಗಳನ್ನು ಬರೆಯುವ ಕೌಶಲ್ಯಗಳ ಸಾಮರ್ಥ್ಯ ಬೆಳೆಸುವುದು, ಒಂದು ವಿಷಯದ ಬಗ್ಗೆ ತನ್ನ ಆಲೋಚನೆ, ಅನಿಸಿಕೆ ಮತ್ತು ಅಭಿಪ್ರಾಯಗಳ ತನ್ನ ಭಾಷೆಯಲ್ಲಿ ಸ್ವತಂತ್ರವಾಗಿ ಬರೆಯುವ ಸಾಮರ್ಥ್ಯವನ್ನು ಬೆಳೆಸುವುದು. ವ್ಯಾಕರಣ ಶುದ್ಧವಾಗಿ ಅಗತ್ಯ ಲೇಖನ ಚಿಹ್ನೆಗಳನ್ನು ಅಳವಡಿಸಿ ಬರೆಯುವ ಸಾಮರ್ಥ್ಯವನ್ನು ಬೆಳೆಸುವುದು. ಉಚಿತ ವೇಗದಲ್ಲಿ ಕೇಳಿ ಬರೆಯುವ ಮತ್ತು ನೋಡಿ ಬರೆಯುವ ಸಾಮರ್ಥ್ಯವನ್ನು ಬೆಳೆಸುವುದು. ವಿವಿಧ ರೀತಿಯ ಪತ್ರಗಳು, ಕತೆ, ಕವನ ಮತ್ತು ಪ್ರಬಂಧಗಳನ್ನು ಅರ್ಥಬದ್ಧವಾಗಿ ಬರೆಯುವ ಸಾಮರ್ಥ್ಯವನ್ನು ಬೆಳೆಸುವುದು. ತನ್ನ ವ್ಯವಹಾರಿಕ ಜೀವನದಲ್ಲಿ ಅಗತ್ಯವಿರುವಂತಹ ವಿವಿಧ ನಮೂನೆಗಳನ್ನು ಭರ್ತಿ ಮಾಡುವುದು. ತರಗತಿಯ ವಿವಿಧ ಪರೀಕ್ಷೆಗಳ ಪ್ರಶ್ನೆಗಳನ್ನು ತರ್ಕಬದ್ಧವಾಗಿ ಬರೆಯುವುದು. ವಿಷಯಗಳನ್ನು ಸಂಕ್ಷೇಪಿಸಿ ಬರೆಯುವುದು, ವಿಸ್ತರಿಸಿ ಬರೆಯುವುದು, ಸರಳ ವರದಿ ಮತ್ತು ವಿವರಣೆಗಳನ್ನು ಬರೆಯುವುದು ಹಾಗೂ ಪದ್ಯಗಳಿಗೆ ತಾತ್ಪರ್ಯ ಬರೆಯುವ ಸಾಮರ್ಥ್ಯ ಬೆಳೆಸುವುದು. ಹಾಗೆ ತರಗತಿಯ ವಿವರಣೆಗಳು, ಉಪನ್ಯಾಸ ಮತ್ತು ಭಾಷಣಗಳನ್ನು ಕೇಳುತ್ತಾ ಹಾಗೂ ಪಠ್ಯವನ್ನು ಓದಿ ಅರ್ಥಬದ್ಧವಾಗಿ ಟಿಪ್ಪಣಿಯನ್ನು ಮಾಡುವ ಸಾಮರ್ಥ್ಯ ಇಲ್ಲಿ ಬೆಳೆಯುವುದು. ಹಾಗೆ ವಿಷಯಗಳನ್ನು, ಅಂಕಿ ಅಂಶಗಳನ್ನು ಕೋಷ್ಟಕದಲ್ಲಿ, ರೇಖಾ ನಕ್ಷೆಗಳಲ್ಲಿ ಅರ್ಥಪೂರ್ಣವಾಗಿ ನಿರೂಪಿಸಿ ಬರೆಯುವ ಕೌಶಲ್ಯ ಬೆಳೆಸುವುದು. ವಿವಿಧ ವಿವರಗಳ ಪ್ರತಿಬಿಂಬಿಸುವಂತಹ ಭೂಪಟಗಳನ್ನು ಅಭಿವೃದ್ಧಿಗೊಳಿಸಿ ಕೌಶಲ್ಯಗಳನ್ನು ಬೆಳೆಸುವುದು. ಚಿತ್ರಗಳು, ಚಾರ್ಟ್ಗಳು, ಕಾರ್ಯಕ್ರಮಗಳ ಪಟ್ಟಿಗಳು ಮತ್ತು ಬೋರ್ಡ್ಗಳನ್ನು ಬರೆಯುವ ಸಾಮರ್ಥ್ಯ ಬೆಳೆಸುವುದು. ಸ್ಪಷ್ಟ, ಸುಂದರ, ಅರ್ಥಬದ್ಧವಾಗಿ ವೇಗವಾಗಿ ಬರೆಯುವ ಸಾಮರ್ಥ್ಯ ಬೆಳೆಸುವುದು. ಒಂದು ಚೌಕಟ್ಟಿನಲ್ಲಿ ವಿಷಯವನ್ನು ಅಡಕ ಮಾಡಿ ಬರೆಯುವ ಸಾಮರ್ಥ್ಯವನ್ನು ಬೆಳೆಸುವುದು. ಕೈಬರಹವು ಒಂದು ಸಂಕೀರ್ಣ ರೇಖಾ ವಿನ್ಯಾಸ ಕೌಶಲ್ಯವಾಗಿದ್ದು ಮಾನಸಿಕ ಸ್ನಾಯು ರೇಖಾ ವಿನ್ಯಾಸ, ಅಕ್ಷರಗಳ ರಚನಾಕ್ರಮ, ಕಾಗುಣಿತ, ಲೇಖನ ಚಿಹ್ನೆಗಳು ಇತ್ಯಾದಿ ಹಲವು ಅರ್ಥಬದ್ಧವಾಗಿ ಕ್ರಮಬದ್ಧವಾಗಿ ಸಮನ್ವಯಗೊಂಡಿರ್ತವೆ. ಹಾಗಾದರೆ ಮಾನಸಿಕ ಕೌಶಲ್ಯಗಳು ಯಾವ್ಯಾವ ರೀತಿ ಅಂದರೆ ಅಕ್ಷರಗಳ ರೂಪಗಳ ಕಲ್ಪನೆ ಇರಬೇಕು, ಮಾನಸಿಕವಾಗಿ ಶಿಸ್ತಿನಿಂದ ಕೂಡಿರಬೇಕು, ಏಕಾಗ್ರತೆಯಿಂದ ಇರಬೇಕು, ಅಕ್ಷರಗಳ ರೂಪದ ಸ್ಮರಣೆ ನಮಗಿರಬೇಕು. ಹಾಗೆ ಮಾನಸಿಕ ಹಾಗೂ ಸ್ನಾಯುಗಳ ಹೊಂದಾಣಿಕೆ, ಅಕ್ಷರಗಳನ್ನು ಜೋಡಿಸಲು ಕಲ್ಪನೆ ಮತ್ತು ಮಾನಸಿಕ ಶಿಸ್ತು ಇಲ್ಲಿ ಬೇಕಾಗುತ್ತದೆ. ಹಾಗೆ ಸ್ನಾಯು ಕೌಶಲ್ಯಗಳು ಮಣಿಕಟ್ಟು ಹಾಗೂ ಕೈ ಬೆರಳುಗಳನ್ನು ಸರಾಗವಾಗಿ ಚಲನೆ ಮಾಡ್ತಾ ಬರೆಯುವಂಥ ಕೌಶಲ್ಯ, ಬೆರಳುಗಳಿಂದ ಲೇಖನಿಯನ್ನು ಸರಿಯಾದ ರೀತಿಯಲ್ಲಿ ಹಿಡಿಯುವುದು, ಹಾಗೆ ಬರೆಯುವ ಕಾಗದವನ್ನು ಹೊಂದಿಸಿಕೊಂಡು ಹಿಡಿಯುವಂತಹ ನೈಪುಣ್ಯತೆ, ಅಕ್ಷರಗಳ ರೂಪದ ಸ್ನಾಯು ಸ್ಮರಣೆ, ಸರಾಗವಾಗಿ ಮುಂದೆ ಬರೆಯುವಂತಹ ಕೌಶಲ್ಯ, ಅಕ್ಷರಗಳ ರೂಪವನ್ನು ಸ್ಪಷ್ಟವಾಗಿ ಬಿಡಿಸುವ ಕೌಶಲ್ಯ. ಇನ್ನು ಚಾಕ್ಷುಕ ಕೌಶಲ್ಯಗಳು, ಪ್ರತಿ ಅಕ್ಷರಗಳ ಬಗ್ಗೆ ಚಾಕ್ಷುಕ ಕಲ್ಪನೆ ಮತ್ತು ಸ್ಮರಣೆಗಳು ಇರಲೇಬೇಕು. ಅಕ್ಷರಗಳನ್ನು ಸಾಲುಗಳಲ್ಲಿ ಬರೆಯುವಂತಹ ಕ್ರಮವಾಗಿರಬೇಕು. ಹಾಗೆ ಅಕ್ಷರಗಳನ್ನು ಬರಿತಾ ನೋಡ್ತಾ ಜೋಡಿಸುವ ಕೌಶಲ್ಯ ಹೊಂದಿರಬೇಕು. ಅಕ್ಷರಗಳನ್ನು ನೋಡ್ತಾ ಮುಂದಿನ ಅಕ್ಷರಗಳನ್ನು ಸುಸಂಬದ್ಧವಾಗಿ ಬರೆಯುವಂತಹ ಕೌಶಲ್ಯ.
ನೆಕ್ಸ್ಟು ವರ್ಣ ವಿನ್ಯಾಸದ ಕೌಶಲ್ಯಗಳು ಯಾವ್ಯಾವ ರೀತಿಯಾಗಿರಬೇಕು? ಮೂಲ ರೂಪಕ್ಕನುಗುಣವಾಗಿ ಅಕ್ಷರಗಳನ್ನು ಸುಸಂಬದ್ಧವಾಗಿ ವಿನ್ಯಾಸಗೊಳಿಸುವಂತಹ ಕೌಶಲ್ಯ ಇರಬೇಕು. ಸುಂದರವಾಗಿ ಅಕ್ಷರಗಳನ್ನು ವಿನ್ಯಾಸಗೊಳಿಸುವ ಕೌಶಲ್ಯ, ಸ್ಪಷ್ಟವಾಗಿ ಅಕ್ಷರಗಳನ್ನು ವಿನ್ಯಾಸಗೊಳಿಸುವಂತಹ ಕೌಶಲ್ಯ, ಅಕ್ಷರಗಳನ್ನು ದುಂಡಾಗಿ ರೂಪಿಸುವಂತಹ ಕೌಶಲ್ಯ, ಇವೆಲ್ಲ ಬರವಣಿಗೆಗೆ ಬಹಳ ಮುಖ್ಯವಾದಂತಹ ಕೌಶಲ್ಯಗಳಾಗಿವೆ. ಇನ್ನು ಕಾಗುಣಿತ ರೇಖಾ ವಿನ್ಯಾಸದ ಕೌಶಲ್ಯಗಳು ಇವು ಯಾವ ರೀತಿ ಅಂದರೆ, ಸ್ಪಷ್ಟವಾಗಿ ಕಾಗುಣಿತದ ರೇಖಾ ವಿನ್ಯಾಸ ಮೂಡಿಸುವುದು, ಅಕ್ಷರಗಳಿಗೆ ಸುಸಂಬದ್ಧವಾಗಿ ಕಾಗುಣಿತದ ವಿನ್ಯಾಸಗಳನ್ನು ಸೇರಿಸಿ ಬರೆಯುವುದು, ಎತ್ವ, ಐತ್ವ, ಓತ್ವ, ಕೊಂಬು, ಅರ್ಧಾಕ್ಷರ, ಅರ್ಕಾವತ್ತು, ಒತ್ತಕ್ಷರಗಳನ್ನು ಬರೆಯುವಂತಹ ಕೌಶಲ್ಯ ಮತ್ತು ಸುಸಂಬದ್ಧವಾಗಿ ಲೇಖನ ಚಿಹ್ನೆಗಳನ್ನು ಅಳವಡಿಸುವ ಕೌಶಲ್ಯ. ಬರೆಯುವಾಗ ನಾವು ಕಾಗುಣಿತಗಳನ್ನು ನೋಡ್ತಾ ಅವುಗಳಲ್ಲಿ ಅರ್ ಅರ್ಧಾಕ್ಷರಗಳು ಹೇಗೆ ಬರಿಬೇಕು, ಕೊಂಬುಗಳನ್ನು ಎಲ್ಲಿ ಕೊಡಬೇಕು, ಚಿಹ್ನೆಗಳನ್ನು ಎಲ್ಲಿಡ್ಬೇಕಂತ ಹೇಳಿ ನೋಡ್ತಾ ಬರೆಯುವಂಥ ಕೌಶಲ್ಯ. ಇನ್ನು ಅಕ್ಷರ ಮತ್ತು ಪದ ಜೋಡಣೆ ಕೌಶಲ್ಯ. ಈ ಅಕ್ಷರಗಳು ಮತ್ತು ಪದಗಳ ಸುಸಂಬದ್ಧ ಜೋಡಣಾ ಕೌಶಲ್ಯಗಳು, ಎಲ್ಲಿ ಯಾವ ಶಬ್ದಗಳಲ್ಲಿ ಪದಗಳನ್ನು ಜೋಡಿಸ್ಬೇಕು ಅಂತ ಅಕ್ಷರಗಳನ್ನು ಸ್ಪಷ್ಟವಾಗಿ ಬರೆಯುವಂತಹ ಕೌಶಲ್ಯ, ಸಮಗಾತ್ರದಲ್ಲಿ ಅಕ್ಷರಗಳನ್ನು ಬರೆಯುವ ಕೌಶಲ್ಯ, ಸಮ ಅಂತರದಲ್ಲಿ ಸಾಲುಗಳನ್ನು ಬರೆಯುವಂಥ ಕೌಶಲ್ಯ, ಹಾಗೆ ನೇರವಾದ ಸಾಲುಗಳಲ್ಲಿ ಬರೆಯುವ ಕೌಶಲ್ಯ, ಅಕ್ಷರಗಳನ್ನು ದುಂಡಾಗಿ ಬರೆಯುವಂಥ ಕೌಶಲ್ಯ. ಇನ್ನು ವಾಕ್ಯ ರಚನೆ ಕೌಶಲ್ಯಗಳು. ವಾಕ್ಯ ರಚನೆ ಮಾಡುವಾಗ ಅರ್ಥಬದ್ಧ ಸುಸಂಬದ್ಧವಾದಂತಹ ವಾಕ್ಯ ರಚಿಸುವ ಕೌಶಲ್ಯ ಇರಬೇಕು. ಲೇಖನ ಚಿಹ್ನೆಗಳನ್ನು ಎಲ್ಲಿ ಅಳವಡಿಸಿ ಬರೀಬೇಕು ಅಂಥೇಳಿ ನಮಗೆ ತಿಳಿದಿರಬೇಕು. ವಾಕ್ಯ ವೃಂದಗಳನ್ನು ಬರೆಯುವಂತಹ ಕೌಶಲ್ಯ. ಇನ್ನು ವಿದ್ಯಾರ್ಥಿಗಳ ಕೈಬರಹದಲ್ಲಿ ಕಂಡುಬರುವಂತಹ ದೋಷಗಳು. ಮೊದಲನೇದಾಗಿ ಅದರಲ್ಲಿ ನಾವು ಸಾಮಾನ್ಯ ದೋಷಗಳನ್ನು ನೋಡೋಣ. ವಿದ್ಯಾರ್ಥಿ ಬರೆಯುವಾಗ ಅವನ ಅಕ್ಷರಗಳಲ್ಲಿ ಬಹಳಷ್ಟು ದೋಷಗಳನ್ನು ನಾವು ನೋಡ್ತೇವೆ. ಅಕ್ಷರ ರಚನಾ ವಿನ್ಯಾಸಗಳಲ್ಲಿ ಆಗಿರ್ಬೋದು, ಅಕ್ಷರಗಳ ಪದ ಜೋಡಣೆಯಲ್ಲಿ ಸಂಭವಿಸುವಂತಹ ದೋಷಗಳನ್ನು ಕೂಡ ನಾವೆಲ್ಲ ಕಾಣ್ತೇವೆ. ಕಾಗುಣಿತ ಬರೆಯುವಂತಹ ದೋಷಗಳು, ಕಾಗುಣಿತದಲ್ಲಿ ಕು ಕು ಬರೆಯುವಾಗ, ಕೆ ಖೆ ಬರೆಯುವಾಗ ಇಲ್ಲಿ ಅನೇಕ ರೀತಿಯಾದಂತಹ ದೋಷಗಳನ್ನು ನಾವು ವಿದ್ಯಾರ್ಥಿಗಳಲ್ಲಿ ಕಾಣ್ತೇವೆ. ಅಷ್ಟೇ ಅಲ್ಲದೆ ಲೇಖನ ಚಿಹ್ನೆಗಳನ್ನು ಅಳವಡಿಸುವಂತಹ ದೋಷಗಳಾಗಿರ್ಬೋದು, ವಾಕ್ಯ ರಚನೆ, ವಾಕ್ಯ ವೃಂದ ರಚನೆಯಲ್ಲಿ ಸಂಭವಿಸುವಂತಹ ದೋಷಗಳು, ಕೈ ಬರಹದ ಒಟ್ಟಾರೆ ಮೈಕಟ್ಟಿನಲ್ಲಿ ಆಗುವಂತಹ ದೋಷಣೆ ದೋಷಗಳನ್ನು ನಾವಿಲ್ಲಿ ವಿದ್ಯಾರ್ಥಿಗಳು ಮಾಡೋದನ್ನು ಕಾಣ್ತಾ ಇರ್ತೇವೆ. ಇನ್ನು ಅಕ್ಷರ ರಚನಾ ವಿನ್ಯಾಸದಲ್ಲಿ ಸಂಭವಿಸುವ ದೋಷಗಳು. ಈ ರೇಖಾ ವಿನ್ಯಾಸಗಳನ್ನು ಸಹಜವಾಗಿ ಮೂಡಿಸದೆ ಅಸ್ಪಷ್ಟವಾಗಿ ಬರೆಯುವುದು, ಅಕ್ಷರಗಳನ್ನು ಅವುಗಳ ಮೂಲ ರೂಪಕ್ಕೆ ತಕ್ಕಂತೆ ಬರೆಯದೆ ವಿರೂಪ ಮಾಡಿ ಬರಿತಾ ಹೋಗುವುದು, ಅಕ್ಷರಗಳಿಗೆ ತಲೆಕಟ್ಟೆ ಇರಲಾರ್ದೆ, ಕೊಂಬುಗಳಿರಲಾರ್ದೆ ಏರುಪೇರಾಗಿ ಶಬ್ದಗಳನ್ನು ಆ ಕಡೆ ಈ ಕಡೆ ಮಾಡ್ತಾ ಬರಿತಾ ಹೋಗುವುದು. ಇದಕ್ಕೆ ಕಾರಣ ಏನಿರ್ಬೋದು?
ಲೇಖನಿ ಹಿಡಿದು ಬರೆಯುವ ಸೂಕ್ತ ಅಭ್ಯಾಸಗಳಿಲ್ಲದೆ, ಹಾಗೆ ಆಸಕ್ತಿ ಪ್ರಚೋದನೆಗಳಿಲ್ಲದೆ ವಿದ್ಯಾರ್ಥಿ ಬರಿತಾ ಇರ್ಬೋದು. ಹಾಗೆ ರೇಖಾ ವಿನ್ಯಾಸಗಳನ್ನು ಬರೆಯುವ ಅಭ್ಯಾಸವಿಲ್ಲದೆ ಬರಿಬೋದು ಆ ವಿದ್ಯಾರ್ಥಿ. ಹಾಗೆ ಅಕ್ಷರಗಳ ಮೂಲ ರೂಪದ ಸ್ಪಷ್ಟ ಕಲ್ಪನೆ ಆ ಮಗುವಿಗೆ ಇಲ್ಲದೆ ಇದ್ದಾಗ ಈ ಅಕ್ಷರ ರಚನೆಯಲ್ಲಿ ಏನಾಗ್ತದೆ, ವಿದ್ಯಾರ್ಥಿ ದೋಷಗಳಿಗೆ ಒಳಗಾಗ್ತಾನೆ. ಯಾವುದೇ ಆಸಕ್ತಿ ಇಲ್ಲದೆ ಇದ್ದಾಗ, ಆ ಮಗುವಿಗೆ ಬರೆಯಲು ಇಷ್ಟವಿಲ್ಲದೆ ಇದ್ದಾಗ ದೋಷಗಳು ಉಂಟಾಗ್ತವೆ. ಹಾಗೂ ಅಕ್ಷರಗಳನ್ನ ಬರೆಯುವ ನಿಯಮ ಕ್ರಮ ಆ ಮಗುವಿಗೆ ತಿಳಿದೇ ಇದ್ದಾಗ, ಅಕ್ಷರಗಳನ್ನ ಬರೆಯುವ ಅಭ್ಯಾಸವೇ ಆ ಮಗುವಿಗೆ ಇಲ್ಲದೆ ಇದ್ದಾಗ, ಬೆರಳುಗಳು ಮತ್ತು ಮುಂಗೈನ ಹೊಂದಾಣಿಕೆ ಇಲ್ಲದೆ ಇದ್ದಾಗ, ಹಾಗೆ ಒತ್ತಕ್ಷರಗಳನ್ನ ಸಂಯುಕ್ತಾಕ್ಷರಗಳನ್ನ ಬರೆಯುವಂತಹ ತರಬೇತಿ ವಿದ್ಯಾರ್ಥಿ ಪಡೆಯದೇ ಇದ್ದಾಗ, ಹಾಗೆ ಕಾಫಿ ಪುಸ್ತಕ ಬರೆಯುವಂತಹ ಅಭ್ಯಾಸ ಕೊರತೆಯಿಂದಾಗಿ ವಿದ್ಯಾರ್ಥಿಗಳಲ್ಲಿ ನಾವು ಈ ದೋಷಗಳನ್ನ ಕಾಣ್ತೇವೆ. ಹಾಗಾದ್ರೆ ಈ ದೋಷಗಳನ್ನ ನಾವು ಯಾವ ರೀತಿಯಾಗಿ ಪರಿಹಾರ ಮಾಡ್ಬೋದು? ರೇಖಾ ವಿನ್ಯಾಸಗಳನ್ನ ಸಹಜವಾಗಿ ಸುಲಲಿತವಾಗಿ ಬರೆಯುವ ಅಭ್ಯಾಸಗಳನ್ನ ವಿದ್ಯಾರ್ಥಿಗೆ ಮಾಡಬೇಕು. ಹಾಗೆ ಅಕ್ಷರಗಳ ಮೂಲ ರೂಪದ ಪರಿಚಯ ಆ ವಿದ್ಯಾರ್ಥಿಗೆ ಮಾಡಿಸಬೇಕು. ಅಕ್ಷರಗಳನ್ನ ಈ ಮೂಲ ರೂಪಕ್ಕೆ ಅನುಗುಣವಾಗಿ ಬರೆಯುವ ಕ್ರಮದಲ್ಲಿ ಆ ಮಗುವಿಗೆ ಅಭ್ಯಾಸಗಳನ್ನ ಮಾಡಿದಾಗ ಆ ವಿದ್ಯಾರ್ಥಿ ಏನ್ ಮಾಡ್ತಾನೆ, ರೇಖಾ ವಿನ್ಯಾಸದ ಬಗ್ಗೆ ಅವನಿಗೆ ಅರಿವಿದ್ದಾಗ ಚೆನ್ನಾಗಿ ಸುಲಲಿತವಾಗಿ ಬರೆಯಲು ಅವನಿಗಾಗುತ್ತೆ. ಹಾಗೆ ಅಕ್ಷರಗಳಿಗೆ ಕಾಗುಣಿತ ರೇಖಾ ವಿನ್ಯಾಸಗಳನ್ನ ಸುಸಂಬದ್ಧವಾಗಿ ಜೋಡಿಸುವ ಅಭ್ಯಾಸಗಳನ್ನ ಮಾಡಿಸುವುದು, ಒತ್ತಕ್ಷರಗಳನ್ನ ಸಂಯುಕ್ತಾಕ್ಷರಗಳನ್ನ ಬರೆಯುವ ಕ್ರಮದಲ್ಲಿ ಅವನಿಗೆ ಯಾವ ರೀತಿಯಾಗಿ ಬರೀಬೇಕಂತ ಹೇಳಿ ಅಭ್ಯಾಸ ಮಾಡಿಸುವುದು, ಕಾಫಿ ಪುಸ್ತಕ ಕೊಟ್ಟು ಅವುಗಳನ್ನ ಬರೆಯಲು ಅಭ್ಯಾಸ ಮಾಡಿಸುವುದು, ಅಕ್ಷರಗಳನ್ನ ಸಮರೂಪಗಳಲ್ಲಿ ಬರೆಯುವಂತ ಅಭ್ಯಾಸ ಮಾಡಿಸುವುದು. ಇನ್ನು ಅಕ್ಷರ ಪದ ಜೋಡಣೆಯಲ್ಲಿ ಸಂಭವಿಸುವಂತಹ ದೋಷಗಳು. ಈ ಅಕ್ಷರ ಮತ್ತು ಪದ ಜೋಡಣೆ ದೋಷಗಳಿಗೆ ಏನೇನು ಕಾರಣ ಇರ್ತವಂದ್ರೆ, ಅಕ್ಷರ ಮತ್ತು ಪದ ಜೋಡಣೆಯಲ್ಲಿ ತರಬೇತಿ ಇಲ್ಲದೆ ಇರುವುದು, ವಾಕ್ಯ ರಚನೆಯ ಅಭ್ಯಾಸವಿಲ್ಲದೆ ಇರುವುದು, ಕಾಫಿ ಪುಸ್ತಕ ಬರೆದೇ ಇರುವುದು, ಸರಿಯಾದ ಲೇಖನ ಸಾಮಗ್ರಿಗಳ ಕೊರತೆಯಿಂದ ಆತುರ ಆತುರವಾಗಿ ಬರೆಯುವುದು, ಪ್ರತಿದಿನ ಕೈಬರಹದ ಅಭ್ಯಾಸಗಳೇ ಇಲ್ಲದೆ ಇರುವಾಗ. ಹಾಗೆ ಇವುಗಳ ಪರಿಹಾರ ಏನ್ ಮಾಡ್ಬೋದು? ಅಕ್ಷರಗಳನ್ನ ಬರೆಯುವ ಕ್ರಮದಲ್ಲಿ ಅಭ್ಯಾಸವನ್ನು ಮಾಡಿಸುವುದು, ಅಕ್ಷರಗಳ ಸುಸಂಬದ್ಧವಾಗಿ ಜೋಡಿಸುವ ಅಭ್ಯಾಸಗಳು, ಪದರಚನೆ ವಾಕ್ಯರಚನೆಯ ಅಭ್ಯಾಸಗಳು, ಮಾದರಿ ಕೈಬರಹ ಪ್ರದರ್ಶನ ಮಾಡಿಸುವುದು, ದುಂಡಾಗಿ ಬರೆಯುವಂತಹ ಕೌಶಲ್ಯಗಳ ತರಬೇತಿಗಳನ್ನ ನೀಡುವುದು. ಇನ್ನು ಕಾಗುಣಿತದ ದೋಷಗಳು. ಈ ಕಾಗುಣಿತವಿಲ್ಲದೆ ಬರಹದಲ್ಲಿ ಅರ್ಥನೇ ಇರೋದಿಲ್ಲ, ಹೌದಾ? ಮಕ್ಕಳು ಕೈ ಬರಹದಲ್ಲಿ ಮಾಡುವ ಸಾಮಾನ್ಯ ದೋಷವೆಂದರೆ ಅಸಮರ್ಪಕ ಕಾಗುಣಿತದ ಬಳಕೆ. ಈ ಕಾಗುಣಿತದ ರೇಖಾ ವಿನ್ಯಾಸಗಳನ್ನ ಸರಿಯಾಗಿ ಅಳವಡಿಸಿ ತಲೆಕಟ್ಟು, ಎತ್ತುವ, ದೀರ್ಘ ಇವುಗಳ ಕಡೆ ಗಮನಹರಿಸಿ ಬರೆಯುವುದು. ಈ ದೋಷಗಳನ್ನು ಯಾವ ರೀತಿಯಾಗಿ ನೋಡೋದು ನಾವು? ಅಲ್ಪಪ್ರಾಣ, ಮಹಾಪ್ರಾಣ, ದೀರ್ಘಾಕ್ಷರ, ಸಂಯುಕ್ತಾಕ್ಷರಗಳನ್ನ ಕ್ರಮವಾಗಿ ಬರೆಯದಿರುವುದು. ಅ, ಹ, ಸ, ಶ, ಳ, ಲ, ನ, ಣ, ಕ್ಷ, ಎ ಇತ್ಯಾದಿಗಳನ್ನ ಬರೆಯುವಾಗ ಆಗುವಂತಹ ದೋಷಗಳು ನಾವು ಸುಮಾರು ಸಲ ನೋಡಿದಾಗ ಈ ದೋಷಗಳನ್ನ ಕಂಡು ಬರ್ತಾವ. ಹಾಗಾದ್ರೆ ಈ ದೋಷಗಳಿಗೆ ಯಾವ ಇರ್ಬೋದು ಕಾರಣಗಳು? ಲೇಖನಿಯನ್ನ ಸರಿಯಾಗಿ ಹಿಡಿಯುವ ಅಭ್ಯಾಸವಿಲ್ಲದೆ ಇರುವುದು, ರೇಖಾ ವಿನ್ಯಾಸಗಳನ್ನ ಸುಲಲಿತವಾಗಿ ಮೂಡಿಸುವ ಅಭ್ಯಾಸಗಳ ಕೊರತೆಯಿಂದ, ಈ ವರ್ಣಗಳ ರಚನಾ ವಿನ್ಯಾಸ ತಿಳಿಯದೇ ಇರುವುದರಿಂದ, ಈ ಕಾಗುಣಿತದ ಜ್ಞಾನ ಇಲ್ಲದೆ ಇರುವಾಗ, ಕಾಗುಣಿತದ ಬಗ್ಗೆ ತಿಳುವಳಿಕೆ ತರಬೇತಿ ಇಲ್ಲದೆ ಇದ್ದಾಗ ಈ ರೀತಿಯಾದಂಥ ಜೋ ದೋಷಗಳು ಉಂಟಾಗ್ತವ. ಈ ದೋಷಗಳಿಗೆ ಕಾರಣಗಳು ನೋಡಿದಾಗ ಪರಿಭಾಷೆ ಬರವಣಿಗೆ ಪ್ರಭಾವದಿಂದ, ಮಾನಸಿಕ ಸ್ನಾಯು ಹೊಂದಾಣಿಕೆ ಕೊರತೆಯಿಂದ, ಕಾಗುಣಿತದ ರೇಖಾ ವಿನ್ಯಾಸಗಳ ಬರೆಯುವ ಅಭ್ಯಾಸ ಇಲ್ಲದೇ ಇರೋದ್ರಿಂದ, ಬೇಜವಾಬ್ದಾರಿಯಿಂದ, ಆತುರವಾಗಿ ಬರೆಯುವುದರಿಂದ, ಕುಳಿತು ಬರೆಯಲು ಸಾಧ್ಯವಾಗದೇ ಇರುವಾಗ, ಅಸಮರ್ಪಕ ಆಸನ ವ್ಯವಸ್ಥೆಗಳಿಂದ ಕಾಗುಣಿತದ ದೋಷಗಳು ಉಂಟಾಗ್ತವ. ಇದರ ಪರಿಹಾರಗಳೇನು? ಸರಿಯಾದ ಭಂಗಿಯಲ್ಲಿ ಕುಳಿತು ಬರೆಯುವ ಅಭ್ಯಾಸಗಳನ್ನು ಆ ವಿದ್ಯಾರ್ಥಿಗೆ ಮಾಡಿಸುವುದು, ಹಾಗೆ ಲೇಖನಿ ಹಿಡಿಯುವ ಕ್ರಮದಲ್ಲಿ ತಿಳುವಳಿಕೆ ನೀಡುವುದು, ಯಾವ ರೀತಿಯಾಗಿ ಅವರು ಲೇಖನಿಯನ್ನು ಹಿಡಿಬೇಕು ಅಂತ ಅವರಿಗೆ ನಾವು ತಿಳಿಸಿಕೊಡ್ಬೇಕು. ಹಾಗೆ ರೇಖಾ ವಿನ್ಯಾಸಗಳನ್ನ ಬರೆಯುವ ಅಭ್ಯಾಸವನ್ನ ಮಾಡುವುದು. ಮೊದಲೇ ರೇಖೆಗಳ ಬಗ್ಗೆ ಅವರಿಗೆ ವಿನ್ಯಾಸಗಳನ್ನ ಬರೆಯುವುದ್ರ ಬಗ್ಗೆ ತಿಳಿಸಿಕೊಟ್ಟಾಗ ಈ ದೋಷಗಳು ಉಂಟಾಗುವುದಿಲ್ಲ. ಹಾಗೆ ಅಕ್ಷರಗಳನ್ನ ಸ್ಪಷ್ಟ ರೂಪದಲ್ಲಿ ಬರೆಯುವಂಥ ಕ್ರಮ ತಿಳಿಸಿಕೊಡುವುದು. ಅಕ್ಷರಗಳಿಗೆ ತಲೆಕಟ್ಟು, ಎತ್ವ, ಕೊಂಬು, ಐತ್ವ, ಓತ್ವ, ಅರ್ಕ ಈ ಅರ್ಧಾಕ್ಷರಗಳ ವಿನ್ಯಾಸಗಳನ್ನ ಸರಿಯಾಗಿ ಕೂಡಿಸಿ ಬರೆಯುವ ಅಭ್ಯಾಸಗಳನ್ನ ಮಾಡಿಸುವುದು. ಹಾಗೆ ಲೇಖನ ಚಿಹ್ನೆಗಳ ಅಭ್ಯಾಸ, ಮಾದರಿ ಬರಹಗಳ ಕಾಗುಣಿತದ ಬಗ್ಗೆ ನೋಡಿ ಬರೆಸುವ ಅಭ್ಯಾಸ ಮಾಡಿಸುವುದು. ಇನ್ನು ಲೇಖನ ಚಿಹ್ನೆಗಳನ್ನ ಅಳವಡಿಸುವ ದೋಷಗಳು. ವ್ಯಾಖ್ಯೆಗಳಿಗೆ ಅಗತ್ಯವಿಲ್ಲದ ಕಡೆ ಲೇಖನ ಚಿಹ್ನೆಗಳನ್ನು ಹಾಕುವುದು. ವಿವಿಧ ಚಿಹ್ನೆಗಳ ಬಗೆಗೆ ಸೂಕ್ತ ಅವರಿಗೆ ಜ್ಞಾನನೇ ಇರುವುದಿಲ್ಲ, ಆವಾಗ ಇಲ್ಲಿ ದೋಷಗಳು ಉಂಟಾಗ್ತವ. ಹಾಗೆ ಮಹಾಪ್ರಾಣ, ಅಲ್ಪಪ್ರಾಣ ಎಲ್ಲಿ ಒತ್ತು ಕೊಡಬೇಕು ಅಂತ ಹೇಳಿ ತಿಳಿಯದೇ ಇದ್ದಾಗ ಲೇಖನ ಚಿಹ್ನೆಗಳ ದೋಷಗಳು ಉಂಟಾಗ್ತವ. ಈ ಲೇಖನ ಚಿಹ್ನೆಗಳ ಅಳವಡಿಸುವಂತಹ ದೋಷಗಳು ಯಾವ್ಯಾವು? ಅಗತ್ಯವಿರುವ ಕಡೆ ನಿರ್ದಿಷ್ಟವಾದ ಲೇಖನ ಚಿಹ್ನೆಗಳನ್ನ ಹಾಕದೇ ಇರುವುದು. ಹಾಗೆ ದೋಷಗಳಿಂದಾಗಿ ಕೈ ಬರಹದ ಅರ್ಥ ಕೆಟ್ಬಿಡ್ತದ. ಹಾಗೆ ಲೇಖನ ಚಿಹ್ನೆಗಳ ಪರಿಚಯ ಆ ಮಗುವಿಗೆ ಇಲ್ಲದೆ ಇದ್ದಾಗ, ವ್ಯಾಖ್ಯೆ ರಚನೆಯ ಬಗೆಗೆ ಅಪೂರ್ಣವಾದ ಜ್ಞಾನವನ್ನ ಆ ಮಗು ಹೊಂದಿದಾಗ, ವಾಚನ ಅಭ್ಯಾಸದ ಕೊರತೆಯಿಂದ ಕೈ ಬರಹದ ಅಭ್ಯಾಸಗಳಲ್ಲಿ ಇಂತಹ ದೋಷಗಳು ಮೂಡಿ ಬರ್ತಾವ. ಹಾಗಾದ್ರೆ ಇವುಗಳನ್ನ ಯಾವ ರೀತಿಯಾಗಿ ನಾವು ಪರಿಹಾರ ಮಾಡ್ಬೋದು? ಅಕ್ಷರಗಳಿಗೆ ಕಾಗುಣಿತ ವಿನ್ಯಾಸಗಳನ್ನ ಜೋಡಿಸುವ ಅಭ್ಯಾಸ ಮಾಡಿಸುವುದು, ವಾಕ್ಯ ರಚನೆ, ವಾಕ್ಯ ವೃಂದ ರಚನೆ ಅಭ್ಯಾಸಗಳು, ಲೇಖನ ಚಿಹ್ನೆ ಅಳವಡಿಸಿರುವ ಮಾದರಿ ವಾಕ್ಯಗಳ ಪರಿಚಯ, ಕಾಫಿ ಪುಸ್ತಕ ಪರಿಚಯವನ್ನ ಆ ವಿದ್ಯಾರ್ಥಿಗೆ ನಾವು ಮಾಡಿಸಿಕೊಡುವುದು. ಇನ್ನು ವಾಕ್ಯ ರಚನೆ, ವಾಕ್ಯ ವೃಂದ ರಚನೆಯಲ್ಲಿ ಸಂಭವಿಸುವಂತಹ ದೋಷಗಳು: ಅತಿ ಉದ್ದನೆಯ ಅಥವಾ ಅಪೂರ್ಣವಾದಂತಹ ವಾಕ್ಯ ರಚನೆ ಮಾಡುವುದು, ಸಂದಿಗ್ಧ ವಾಕ್ಯಗಳು, ಅರ್ಥವಾಗದ ವಾಕ್ಯಗಳು, ವ್ಯಾಕರಣ ದೋಷದ ವ್ಯಾಖ್ಯೆಗಳು, ಅವಶ್ಯಕ ಲೇಖನ ಚಿಹ್ನೆಗಳನ್ನು ಅಳವಡಿಸದೆ ರಚಿಸುವಂತಹ ವ್ಯಾಖ್ಯೆಗಳು, ಕಾಲ, ಲಿಂಗ, ವಚನಗಳನ್ನು ಸರಿಯಾಗಿ ಬಳಸದೇ ಇರುವುದು. ಇವುಗಳ ಪರಿಹಾರ ಅಭ್ಯಾಸಗಳನ್ನು ವ್ಯಾಖ್ಯೆ ರಚನೆ, ವ್ಯಾಖ್ಯೆ ವೃಂದ ರಚನೆಯಲ್ಲಿ ಸೂಕ್ತವಾದಂಥ ತರಬೇತಿ ನೀಡುವುದು, ಅಭ್ಯಾಸಗಳಿಲ್ಲದೆ ಇಂತಹ ದೋಷಗಳ ಉಂಟ ಆಗ್ತವ. ಹಾಗೆ ವ್ಯಾಖ್ಯೆ ರಚನೆಯಲ್ಲಿ ತರಬೇತಿ ನೀಡುವುದು, ವಿವಿಧ ವ್ಯಾಖ್ಯೆಗಳನ್ನು ಯಾವ ರೀತಿಯಾಗಿ ಬರೀಬೇಕು, ಹೇಳಿಕೆಗಳನ್ನು ಯಾವ ರೀತಿಯಾಗಿ ಬರೀಬೇಕು, ನುಡಿಮುತ್ತುಗಳನ್ನು ಯಾವ ರೀತಿಯಾಗಿ ಬಳಸಬೇಕು, ಕತೆಗಳ ಬಗ್ಗೆ ಪ್ರಬಂಧಗಳನ್ನು ಯಾವ ರೀತಿಯಾಗಿ ಬರಿಬೇಕಂತ ಹೇಳಿ ಅವರಿಗೆ ತಿಳಿಸ್ಕೊಡುವುದು. ಇನ್ನು ಕೈ ಬರಹದ ಒಟ್ಟಾರೆ ಮೈಕಟ್ಟಿನಲ್ಲಿ ಆಗುವಂತಹ ದೋಷಗಳು ಯಾವ ರೀತಿ ಅಂದರೆ, ಮಾರ್ಜಿನ್ ಬಿಡದೆ ಬರಿತಾ ಹೋಗುವುದು, ಮತ್ತು ಶೀರ್ಷಿಕೆ ಇಲ್ಲಾರದೆ ಉಪಶೀರ್ಷಿಕೆಗಳನ್ನು ನೀಡದೆ ಬರೆಯುವುದು, ಸ್ಪಷ್ಟತೆ ಇಲ್ಲದೆ ಸಮರೂಪತೆ ಇಲ್ಲದೆ ಕಾಯ್ದುಕೊಳ್ಳದೆ ಅವುಗಳನ್ನು ಬರಿತಾ ಹೋಗುವುದು, ಅರ್ಧ ಪದ ಮತ್ತು ಶೂನ್ಯದಿಂದ ಸಾಲುಗಳನ್ನು ಮುಗಿಸಿ ನಂತರ ಸಾಲನ್ನು ಅರ್ಧ ಪದದಿಂದ ಪ್ರಾರಂಭಿಸಿ ಬರೆಯುವುದು. ಈ ಪದರಚನೆಯಲ್ಲಿ ಆಗುವಂಥ ದೋಷಗಳು, ಇವುಗಳ ಪರಿಹಾರ ಅಭ್ಯಾಸಗಳು ನೋಡೋಣ. ಕೈ ಬರಹದಲ್ಲಿ ಸೂಕ್ತ ತರಬೇತಿಗಳನ್ನು ನೀಡುವುದು, ಅಭ್ಯಾಸಗಳಿಲ್ಲದೆ ಇಂತಹ ದೋಷಗಳು ಸಂಭವಿಸ್ತವ. ವಿದ್ಯಾರ್ಥಿಗಳಿಗೆ ಹಂತ ಹಂತವಾಗಿ ವಿವಿಧ ರೀತಿಯ ವ್ಯಾಖ್ಯೆ, ವ್ಯಾಖ್ಯೆ ವೃಂದ ರಚನೆ, ಕತೆ, ಪ್ರಬಂಧ, ಹೇಳಿಕೆಗಳು, ಪ್ರಶ್ನೆಗಳಿಗೆ ಉತ್ತರ ಬರೆಸುವ ಅಭ್ಯಾಸಗಳನ್ನು ಮಾಡಿಸುವುದು. ವಿದ್ಯಾರ್ಥಿಗಳಿಗೆ ಸಹಜವಾಗಿ ದುಂಡಾಗಿ ಬರೆಯುವಂತಹ ಕೌಶಲ್ಯಗಳ ತರಬೇತಿಯನ್ನು ನೀಡುವುದು. ಮಾದರಿ ಕೈಬರಹಗಳ ಪರಿಚಯಿಸಿ ಹಂತ ಹಂತವಾಗಿ ಮಕ್ಕಳ ಕೈಬರಹವನ್ನು ಉತ್ತಮಪಡಿಸುವುದು. ಈ ಕೈಬರಹವನ್ನು ಕಲಿಸುವ ಪ್ರಾಥಮಿಕ ಅಭ್ಯಾಸಗಳು ಯಾವ್ಯಾವು? ಸರಿಯಾದ ಭಂಗಿಯಲ್ಲಿ ಕುಳಿತು ಲೇಖನಿ ಹಿಡಿಯುವ ಅಭ್ಯಾಸಗಳು, ಲೇಖನಿಯಿಂದ ರೇಖಾ ವಿನ್ಯಾಸಗಳನ್ನು ಮೂಡಿಸುವಂತಹ ಅಭ್ಯಾಸಗಳು, ಅಕ್ಷರಗಳ ರೂಪ ರಚನೆಯ ಅಭ್ಯಾಸಗಳು, ಹಾಗೆ ನೋಡಿ ಬರೆಸುವ ಅಭ್ಯಾಸಗಳು, ಕಾಫಿ ಪುಸ್ತಕಗಳನ್ನು ಬರೆಸುವ ಅಭ್ಯಾಸಗಳು, ಕಾಗುಣಿತದ ರೇಖಾವಿನ್ಯಾಸಗಳನ್ನು ಅಳವಡಿಸುವ ಅಭ್ಯಾಸಗಳು, ಅಕ್ಷರಗಳನ್ನು ಸ್ಪಷ್ಟವಾಗಿ ದುಂಡಾಗಿ ಬರೆಯುವ ಅಭ್ಯಾಸ, ಅಕ್ಷರಗಳನ್ನು ವ್ಯಾಖ್ಯೆಗಳ ಮೂಲಕ ಕಲಿಸುವುದು, ಅಕ್ಷರ ಮತ್ತು ಪದ ಜೋಡಣೆಯ ಅಭ್ಯಾಸಗಳು. ಈ ಉತ್ತಮ ಕೈಬರಹದ ಲಕ್ಷಣಗಳ್ಯಾವುದು? ಮೊದಲನೇದಾಗಿ ಕೈಬರಹ ದುಂಡಾಗಿ ಆಕರ್ಷಕವಾಗಿರಬೇಕು. ಅಂದರೆ ಕೈಬರಹ ಮುತ್ತು ಪೋಣಿಸಿದಂತೆ ಸುಂದರವಾಗಿರಬೇಕು. ಪುಟ ಅಥವಾ ವಿಷಯಗಳು ಮನಸ್ಸು ಆಕರ್ಷಿಸಬೇಕು, ಮನಸ್ಸನ್ನು ಆಕರ್ಷಿಸಬೇಕು, ನೋಡಿದ ಕೂಡಲೇ ಓದ್ಬೇಕನ್ನಿಸ್ಬೇಕು. ಅಕ್ಷರಗಳು ದುಂಡಾಗಿ ಇರಬೇಕು. ಅಕ್ಷರ ರಚನೆಗಳ ಸ್ಪಷ್ಟತೆಯಾಗಿರಬೇಕು. ಪ್ರತಿಯೊಂದು ಅಕ್ಷರವನ್ನು ಸ್ಪಷ್ಟವಾಗಿ, ಅಕ್ಷರಗಳು ತಮ್ಮ ಮೂಲ ಸ್ವರೂಪಕ್ಕೆ ಅನುಗುಣವಾಗಿ ಮೂಡಿ ಬಂದಿರಬೇಕು. ಪ್ರತಿಯೊಂದು ಅಕ್ಷರ ಇನ್ನೊಂದು ಅಕ್ಷರದ ಮೇಲೆ ಬೀಳದೆ ಸ್ಪಷ್ಟವಾಗಿ ರಚಿಸಲ್ಪಟ್ಟಿರಬೇಕು. ಅಕ್ಷರಗಳು ಸಮರೂಪದ ಗಾತ್ರದಲ್ಲಿ ಇರಬೇಕು. ಯಾವ ರೀತಿ ಅಂದರೆ, ಕನ್ನಡದ ಅಕ್ಷರಗಳು ಬರಹದಲ್ಲಾಗಲಿ ಮುದ್ರಣದಲ್ಲಾಗಲಿ ಸಮರೂಪದ ಗಾತ್ರದಲ್ಲಿ ಇರಬೇಕು. ಒಂದು ಪದ ಆಗಿರಬೇಕು, ವ್ಯಾಖ್ಯೆ, ವ್ಯಾಖ್ಯೆ ವೃಂದ ಇಡೀ ಲೇಖನದ ಎಲ್ಲ ಅಕ್ಷರಗಳು ಒಂದೇ ಗಾತ್ರದಲ್ಲಿ ಇರಬೇಕು. ಆಂಗ್ಲ ಭಾಷೆಯ ಬರವಣಿಗೆಯಲ್ಲಿ ಅಕ್ಷರಗಳ ಗಾತ್ರಗಳು ಏರುಪೇರಾದರೆ ನಡೀತದೆ. ಹಾಗೆ ಅಕ್ಷರಗಳು ಪದಗಳ ಜೋಡಣೆ ಸುಸಂಬದ್ಧವಾಗಿ ಇರಬೇಕು. ಅಕ್ಷರಗಳು ಮತ್ತು ಪದಗಳು ಪೋಣಿಸಿದಂತೆ ಸುಸಂಬದ್ಧವಾಗಿ ಜೋಡಿಸಿರಬೇಕು. ಅಕ್ಷರ ಪದಗಳ ನಡಬರ್ಕ ಸೂಕ್ತ ಅಂತರ ಬಿಟ್ಟು ಬರೀಬೇಕು. ಹಾಗೆ ಅಕ್ಷರಗಳು ಬಾಗದೆ ಒಂದಕ್ಕೊಂದು ತಾಗಿ ಬರಹ ಆಗಬಾರ್ದು, ಸ್ಪಷ್ಟವಾಗಿ ಇರಬೇಕು. ಈ ಕೈಬರಹದಲ್ಲಿ ಸ್ಥಿರತೆಯನ್ನು ಕಾಯ್ದುಕೊಳ್ಬೇಕು. ಯಾವ ರೀತಿ ಅಂದರೆ ಅಕ್ಷರದ ಗಾತ್ರದಲ್ಲಿ ಆಗಿರ್ಬೋದು, ಪದಗಳು ಮತ್ತು ಸಾಲುಗಳ ನಡುವಿನ ಅಂತರದಲ್ಲಿ, ಸಾಲುಗಳ ನೇರತೆಯಲ್ಲಿ, ಇಡೀ ಪುಟ ಅಥವಾ ಲೇಖನವನ್ನ ನೋಡಿದ್ರೆ ಸಮರೂಪದಲ್ಲಿ ಕಾಣಬೇಕು. ಹಾಗೆ ಕಾಗುಣಿತದ ಲೇಖನ ಚಿಹ್ನೆಗಳ ಅಳವಡಿಕೆಯಲ್ಲಿ ಕ್ರಮಬದ್ಧವಾಗಿರಬೇಕು. ಅಕ್ಷರಗಳ ರಚನೆ ಆಗಿರ್ಬೋದು, ಅಕ್ಷರಗಳಿಗೆ ಜೋಡಿಸುವ ಕಾಗುಣಿತದ ರೇಖೆ, ಚಿಹ್ನೆ, ತಲೆಕಟ್ಟು, ದೀರ್ಘ ಅಕ್ಷರಗಳು, ಎತ್ವ ಅಕ್ಷರಗಳು, ಅರ್ಕವತ್ತು, ಅರ್ಧಾಕ್ಷರ ಚಿಹ್ನೆ ಕ್ರಮಬದ್ಧವಾಗಿರಬೇಕು. ಈ ರೇಖಾ ಚಿಹ್ನೆಗಳನ್ನ ಈ ವ್ಯವಸ್ಥೆಗಳ ವ್ಯವಸ್ಥಿತವಾಗಿ ಜೋಡಿಸಿದರೆ ಬರವಣಿಗೆ ಸುಂದರವಾಗಿ ಕಾಣ್ತದೆ. ಇನ್ನು ನೇರವಾದ ಸಾಲುಗಳಲ್ಲಿ ಬರೆಯುವುದು, ಮೂರು ಕಡೆ ಮಾರ್ಜಿನ್ ಬಿಟ್ಟು ಬರೀಬೇಕು. ನೇರವಾದ ಸಾಲುಗಳಲ್ಲಿ ಬರೆಯುವುದು, ಸಾಲುಗಳನ್ನು ಅಕ್ಷರ ಪದಗಳ ಜೋಡಣೆ ಸರಿಯಾಗಿರಬೇಕು. ಸಾಲುಗಳು ತಳ ಮೇಲ್ಭಾಗ ಸಮರೂಪದಲ್ಲಾಗಿರಬೇಕು. ಇನ್ನು ವಾಕ್ಯವೃಂದಗಳಲ್ಲಿ ಬರೆಯಬೇಕು. ಬರಹವನ್ನು ಪುಟದಲ್ಲಿ ಮೇಲಿನಿಂದ ಕೆಳಕ್ಕೆ ನಿರಂತರ ಕೂಡಿ ಬರೆದರೆ ಲಾಭವಿರುವುದಿಲ್ಲ. ಬರೆಯುವ ವಿಷಯದಲ್ಲಿ ಸ್ವರೂಪಕ್ಕನುಗುಣವಾಗಿ ಶೀರ್ಷಿಕೆ, ಉಪಶೀರ್ಷಿಕೆ ವಿವಿಧ ವಾಕ್ಯವೃಂದಗಳಲ್ಲಿ ಬರೆದಾಗೆ ಮಾತ್ರ ಆ ಬರಹಕ್ಕೊಂದೇನಿರ್ತದ, ಅರ್ಥವಿರ್ತದ. ಹಾಗೆ ಅಂದವಾಗಿ ಬರೆಯುವಂಥ ಕೌಶಲ್ಯಗಳು ಬೆಳೆಸುವುದು ಹೇಗೆ? ಪ್ರಾಥಮಿಕ ಮತ್ತು ಸೆಕೆಂಡರಿ ಹಂತಗಳಲ್ಲಿ ಉತ್ತಮ ಕೈಬರಹ ಕೌಶಲ್ಯಗಳ ಬಗ್ಗೆ ಸೂಕ್ತ ತಿಳುವಳಿಕೆ, ತರಬೇತಿ, ಅಭ್ಯಾಸಗಳನ್ನು ಮಾಡಿಸಬೇಕು. ಕೈಬರಹದಲ್ಲಿ ನಿರಂತರ ಅಭ್ಯಾಸಗಳನ್ನು ಮಾಡಿಸ್ತಾ ಮಕ್ಕಳಿಗೆ ಬರೆಯುವ ವಿಪುಲ ಅವಕಾಶಗಳನ್ನು ನೀಡಬೇಕು. ಬರೆಯಲು ಕುಳಿತುಕೊಳ್ಳುವ ಭಂಗಿ, ಲೇಖನ ಹಿಡಿಯುವ ಕ್ರಮದ ಬಗ್ಗೆ ತಿಳುವಳಿಕೆ ನೀಡಬೇಕು. ನಿರರ್ಗಳವಾಗಿ ರೇಖಾ ವಿನ್ಯಾಸಗಳನ್ನು ಬರೆಯುವಂಥ ಅಭ್ಯಾಸ ಮಾಡಬೇಕು. ಹಾಗೆ ಮೂಲ ರೂಪಕ್ಕನುಗುಣವಾಗಿ ಅಕ್ಷರಗಳನ್ನು ಬರೆಯುವಂಥ ಅಭ್ಯಾಸಗಳನ್ನು ವಿದ್ಯಾರ್ಥಿಗೆ ಮಾಡಿಸಬೇಕು. ಅಕ್ಷರಗಳ ಪದಗಳನ್ನು ಸುಸಂಬದ್ಧವಾಗಿ ಬರೆಯುವಂಥ ಅಭ್ಯಾಸಗಳು, ಅಕ್ಷರಗಳು ಮತ್ತು ಪದಗಳನ್ನು ಸುಸಂಬದ್ಧವಾಗಿ ಜೋಡಿಸುವಂತಹ ಅಭ್ಯಾಸಗಳನ್ನು ಮಾಡಿಸುವುದು. ಹಾಗೆ ಮಾದರಿ ಕೈಬರಹದ ಪ್ರದರ್ಶನ ಹಾಗೂ ತಿಳುವಳಿಕೆ ನೀಡುವುದು, ಅಕ್ಷರಗಳಿಗೆ ಸುಸಂಬದ್ಧವಾಗಿ ತಲೆಕಟ್ಟು ಹಾಕುವ ಅಭ್ಯಾಸಗಳು, ಸಮತಲದಲ್ಲಿ ಹಾಗೂ ನೇರವಾದ ಸಾಲುಗಳಲ್ಲಿ ಬರೆಯುವಂಥ ಅಭ್ಯಾಸಗಳು. ಹಾಗೆ ಅಕ್ಷರಗಳಿಗೆ ಕಾಗುಣಿತದ ವಿವಿಧ ರೇಖಾ ವಿನ್ಯಾಸಗಳನ್ನು ಸುಸಂಬದ್ಧವಾಗಿ ಅಳವಡಿಸಿ ಬರೆಯುವಂಥ ಅಭ್ಯಾಸ, ಒ ಎಚ್ ಪಿ ಮತ್ತು ಕಂಪ್ಯೂಟರ್ಗಳ ಮೂಲಕ ಅಕ್ಷರಗಳನ್ನು ಬರೆಯುವ ಕ್ರಮವನ್ನು ಅವರಿಗೆ ನಾವು ತಿಳಿಸ್ಕೊಡುವುದು. ಹಾಗೆ ನೋಡಿ ಬರೆಯುವ ಸಾಧನಗಳ ಮೂಲಕ ತರಬೇತಿ ನೀಡುವುದು, ಕಾಫಿ ಪುಸ್ತಕಗಳನ್ನು ಬರೆಯುವ ಅಭ್ಯಾಸ ಮಾಡಿಸುವುದು, ಉತ್ತಮವಾದ ಲೇಖನ ಸಾಮಗ್ರಿ ಬಳಸುವ ಪ್ರಾಮುಖ್ಯತೆ ಬಗ್ಗೆ ಅವರಿಗೆ ತಿಳುವಳಿಕೆಯನ್ನು ನೀಡಿಕೊಟ್ಟಾಗ ಮಗು ವಿದ್ಯಾರ್ಥಿಯಾಗಿರಲಿ ಅದನ್ನು ಚೆನ್ನಾಗಿ ಅಭ್ಯಾಸ ಮಾಡ್ತಾನೆ. ಈ ಪ್ರತಿದಿನ ಬರೆಯುವಂಥ ಅಭ್ಯಾಸಗಳನ್ನು ನೀಡುವುದು, ಮಕ್ಕಳ ಕೈ ಬರಹದ ತಪ್ಪುಗಳನ್ನು ತಿಳಿಸ್ತಾ ಹೋಗುವುದು. ಹಾಗೆ ಅಕ್ಷರಗಳನ್ನು ಸಮ ಅಥವಾ ಒಂದೇ ಗಾತ್ರದಲ್ಲಿ ಬರೆಯುವ ಕ್ರಮವನ್ನು ತಿಳಿಸುವುದು. ಹಾಗೆ ವಿವಿಧ ಲೇಖನ ಚಿಹ್ನೆಗಳ ಯಾವ ರೀತಿಯಾಗಿ ಬಳಸಬೇಕು ಅಂತ ಅವರಿಗೆ ಮನವರಿಕೆ ಮಾಡಿಕೊಡುವುದು. ಯಾವ ಚಿಹ್ನೆಗಳನ್ನು, ಯಾವ ಲೇಖನಗಳನ್ನು ಯಾವ ಸಮಯದಲ್ಲಿ, ಹಾಗೆ ಯಾವ ವಾಕ್ಯಗಳ ಪದಜೋಡಣೆಯಲ್ಲಿ ಬಳಸಬೇಕು ಅಂತ ಅವರಿಗೆ ಅಭ್ಯಾಸಗಳನ್ನು ಮಾಡಿಸಿದಾಗ ದೋಷಗಳು ಉಂಟಾಗೋದಿಲ್ಲ. ಹಾಗಾದರೆ ಕೈಬರಹವನ್ನು ಪೋಷಿಸಿ ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸುವಂಥ ಅಭ್ಯಾಸಗಳು ಯಾವ್ಯಾವು? ವ್ಯಾಖ್ಯೆ ಮತ್ತು ವಾಕ್ಯವೃಂದಗಳ ರಚನಾ ತರಬೇತಿ, ಉಕ್ತ ಲೇಖನಗಳನ್ನು ಬಳಸುವ ಅಭ್ಯಾಸ, ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಸುವಂಥ ಅಭ್ಯಾಸ, ಹಾಗೆ ಕಾಫಿ ಪುಸ್ತಕ ಬರೆಸುವ ಅಭ್ಯಾಸ, ಪ್ರಬಂಧ ಬರೆಯುವ ಅಭ್ಯಾಸಗಳಲ್ಲಿ ತರಬೇತಿ ನೀಡಬೇಕು. ಸಂಕ್ಷೇಪಿಸಿ ಮತ್ತು ವಿಸ್ತರಿಸಿ ಬರೆಯುವಂತಹ ಅಭ್ಯಾಸಗಳನ್ನು ವಿದ್ಯಾರ್ಥಿಗೆ ಮಾಡಿಸುವುದು. ಈ ಕತೆ, ಕವನ, ಪತ್ರಲೇಖನ ಅಭ್ಯಾಸಗಳು, ಚಿತ್ರಗಳು, ರೇಖಾ ನಕ್ಷೆಗಳು, ಕೋಷ್ಟಕಗಳನ್ನು ಬರೆಯುವ ಅಭ್ಯಾಸ ಮಾಡಿಸ್ಕೊಡುವುದು. ಹಾಗೆ ಟಿಪ್ಪಣಿ ಯಾವ ರೀತಿಯಾಗಿ ಬರೀಬೇಕು ಅಂತ ಅವರಿಗೆ ಬರೆಯುವ ಅಭ್ಯಾಸವನ್ನು ಮಾಡಿಸೋದು. ಕಾರ್ಯಕ್ರಮಗಳ ಬಗ್ಗೆ ವರದಿ ಬರೆಯುವಂಥ ಅಭ್ಯಾಸ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಪದ್ಯಗಳಿಗೆ ಭಾವಾರ್ಥ ಬರೆಯುವಂಥ ಅಭ್ಯಾಸಗಳನ್ನು ಮಗುವಿಗೆ, ವಿದ್ಯಾರ್ಥಿಗೆ ಮಾಡಿಸ್ತಾ ಹೋಗಬೇಕು. ಆಯ್ದ ಭಾಗಗಳನ್ನು ಕನ್ನಡಿಸಿ ಬರೆಯುವಂತಹ ಅಭ್ಯಾಸ ಆ ವಿದ್ಯಾರ್ಥಿಗೆ ಆಗಿಂದಾಗೆ ಮಾಡ್ತಾ ಇರಬೇಕು. ಹಾಗೆ ದಿನಚರಿಗಳು, ವರದಿಗಳನ್ನು ಬರೆಯುವಂಥ ಅಭ್ಯಾಸಗಳು ಮಾಡ್ತಾ ಇರಬೇಕು. ಈ ಚಿತ್ರಗಳನ್ನು ಬರಹದ ರೂಪದಲ್ಲಿ ಬರೆಯುವ ಅಭ್ಯಾಸಗಳು ಮಾಡಿದಾಗ ವಿದ್ಯಾರ್ಥಿ ಇಲ್ಲಿರುವಂತಹ ದೋಷಗಳು ಆಗೋದಿಲ್ಲ. ಇಲ್ಲಿವರೆಗೆ ನಾವು ಕನ್ನಡ ಬೋಧನಾಶಾಸ್ತ್ರದ ಭಾಷಾ ಕೌಶಲ್ಯಗಳಲ್ಲಿ ಬರವಣಿಗೆ ಕೌಶಲ್ಯ ಬಗ್ಗೆ ವಿವರವಾಗಿ ತಿಳಿದುಕೊಂಡೆವಿ. ಇನ್ನು ಈ ಬರವಣಿಗೆ ಕೌಶಲ್ಯ ಮೇಲೆ ಯಾವೆಲ್ಲ ರೀತಿ ಪ್ರಶ್ನೆಗಳನ್ನು ಕೇಳ್ತಾರಂತ ನೋಡೋಣ. ಇದು ತುಂಬ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ ಆಗಿದೆ. ಯಾಕಂದರೆ ಹಲವು ಬಾರಿ ಈ ಬರವಣಿಗೆ ಕೌಶಲ್ಯ ಮೇಲೆ ಪ್ರಶ್ನೆಗಳು ಬಂದಿವೆ. ಹಾಗಾದರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸಲು ಸೂಕ್ತವಾದ ಸಾಧನ ಯಾವುದು? ಒಂದನೇದು ವಸ್ತುನಿಷ್ಠ ಪ್ರಶ್ನೆ, ಎರಡನೇದು ಕಿರುಉತ್ತರ ಪ್ರಶ್ನೆ, ಮೂರನೇದು ಪ್ರಬಂಧ ಮಾದರಿ ಪ್ರಶ್ನೆ, ನಾಲ್ಕನೇದು ಹೊಂದಿಸಿ ಬರೆಯುವ ಪ್ರಶ್ನೆ. ಪ್ರಶ್ನೆ ನೋಡಿ, ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯ. ಅಭಿವ್ಯಕ್ತಿ ಅಂದರೆ ವಿವರವಾಗಿ ಬರೆಯುವುದು, ವಸ್ತುನಿಷ್ಠ ಅಂದರೆ ಒಂದೇ ಪದದಲ್ಲಿ ಆಗುತ್ತೆ, ಕಿರುಉತ್ತರ ಅಂದರೆ ಒಂದು ಎರಡು ವಾಕ್ಯದಲ್ಲಿ, ಪ್ರಬಂಧ ಮಾದರಿ ಅಂದಲ್ಲಿ ನೀವು ವಿವರವಾಗಿ ಬರೆಯುವುದು, ಹೊಂದಿಸಿ ಬರೆಯುವ ಪ್ರಶ್ನೆ ಅಂದಲ್ಲಿ ಅಲ್ಲಿದಲ್ಲೇ ನೀವೇನು ಮಾಡ್ಬೇಕಾಗ್ತದೆ, ಮ್ಯಾಚ್ ಮಾಡೋದು. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗ್ತದೆ? ಪ್ರಬಂಧ ಮಾದರಿ. ಅಲ್ಲಿ ಏನಾಗ್ತದೆ, ನಿಮ್ಮಲ್ಲಿರುವಂತಹ ವಿಷಯವನ್ನ ವಿವರವಾಗಿ ಬರೆಯುವುದು. ಅದಕ್ಕಾಗಿ ಇದು ಸರಿಯಾದ ಉತ್ತರ ಆಗುತ್ತೆ.
ನೆಕ್ಸ್ಟ್ ನೋಡೋಣ. ಉತ್ತಮ ಮತ್ತು ಸುಂದರ ಕೈಬರಹದ ಕೌಶಲ್ಯ ಗಳಿಸಿ ಮಾನ್ಯತೆ ಪಡೆಯುವುದು ಈ ಅಂಶದಿಂದ. ಉತ್ತಮ ಮತ್ತು ಸುಂದರ ಕೈಬರಹ ಯಾವ ಅಂಶದಿಂದ ನಾವು ಪಡ್ಕೋತೀವಿ? ವೇಗವಾಗಿ ಬರೆಯುವುದರಿಂದನೂ, ನೇರವಾಗಿ ಬರೆಯುವುದರಿಂದನೂ, ಬರವಣಿಗೆ ವಿನ್ಯಾಸದಿಂದನೂ, ಕಾಗುಣಿತ ಲೇಖನ ಚಿಹ್ನೆ ಬಳಸುವುದರಿಂದ. ಅಲ್ಲಿ ಪ್ರಶ್ನೆ ಇರುವುದು ಉತ್ತಮ ಮತ್ತು ಸುಂದರ ಕೈಬರಹ. ಉತ್ತಮ ಮತ್ತು ಸುಂದರ ಕೈಬರಹ ಯಾವಾಗ ಬರ್ತದಂದ್ರೆ ನಾವು ಸತತವಾದಂತಹ ಬರವಣಿಗೆ ಅಭ್ಯಾಸದಿಂದ. ಅದಕ್ಕಾಗಿ ಇಲ್ಲಿ ಆಪ್ಷನ್ ಮೂರು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಒಂದು ವಿಷಯ ಕುರಿತಂತೆ ಪಠ್ಯ ಲೇಖನವನ್ನ ಭಾವ ಅರ್ಥ ಕೆಡದಂತೆ ಸಾರ ಸಂಗ್ರಹಿಸಿ ಬರೆಯುವುದು. ಇದಕ್ಕೆ ಒಂದನೇದು ಆಪ್ಷನ್ ವಿಸ್ತೃತ ಬರವಣಿಗೆ, ಎರಡನೇದು ಸೃಜನಶೀಲ ಬರವಣಿಗೆ, ಮೂರನೇದು ಟಿಪ್ಪಣಿ ಬರಹ, ನಾಲ್ಕನೇದು ಸಂಕ್ಷಿಪ್ತ ಬರವಣಿಗೆ. ನೋಡಿ, ಒಂದು ವಿಷಯವನ್ನ ನಾವೇನ್ ಮಾಡೋದಿಲ್ಲಿ ಅದ್ರ ಭಾವ ಅರ್ಥ ಕೆಡದಂತೆ ಬರ್ದಾಗ ಇಲ್ಲಿ ಟಿಪ್ಪಣಿ ಬರೆಯುವುದು ಆಗುವುದಿಲ್ಲ. ಇಲ್ಲಿ ಬರೆಯುವುದೇ ನಾವು ಸಂಕ್ಷಿಪ್ತ ಬರವಣಿಗೆ, ಅದನ್ನ ಅದು ಅರ್ಥ ಕೆಡದಂತೆ ಅದ್ರ ಬಗ್ಗೆ ನಾವು ಬರೆಯೋದು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ಈ ಕೆಳಗಿನವುಗಳಲ್ಲಿ ಬರವಣಿಗೆ ಸಂಬಂಧಿಸಿದ ಕೌಶಲ್ಯ ಇದಾಗಿದೆ. ಉತ್ತಮ ಶೈಲಿಯಲ್ಲಿ ಬರೆಯುವ ಕೌಶಲ್ಯ, ಮೌನವಾಗಿ ಓದಿ ವಿಷಯ ಗ್ರಹಿಸುವ ಸಾಮರ್ಥ್ಯ, ಕಿವಿಗೊಟ್ಟು ಧ್ವನಿಯನ್ನ ಗಮನಿಸಿ ಗ್ರಹಿಸುವುದು. ನಾಲ್ಕನೇದ್ದು ಕವನ ಮತ್ತು ಭಾವಗೀತೆಗಳನ್ನ ರಾಗವಾಗಿ ಹಾಡುವ ಸಾಮರ್ಥ್ಯ. ಪ್ರಶ್ನೆ ಇರುವುದು ಬರವಣಿಗೆ ಸಂಬಂಧಿಸಿದ ಕೌಶಲ್ಯ ಇದಾಗಿದೆ. ಇಲ್ಲಿ ನಾವು ಡೈರೆಕ್ಟ್ ಆಗಿ ಆನ್ಸರ್ ಮಾಡ್ಬೋದು, ಯಾವುದು? ಉತ್ತಮ ಶೈಲಿಯಲ್ಲಿ ಬರೆಯುವಂತಹ ಕೌಶಲ್ಯ. ಯಾಕಂದ್ರೆ ಕೆಳಗಿನ ಎಲ್ಲ ಮೂರು ಆಪ್ಷನ್ ಏನಾಗಿವೆ, ಓದುವಿಕೆಗೆ ಸಂಬಂಧಪಟ್ಟಂತದ್ದಾಗಿದೆ. ನೆಕ್ಸ್ಟ್ ಕ್ವಶನ್ನು, ಅಶೋಕನ ಕಾಲದ ಬ್ರಾಹ್ಮಿ ಲಿಪಿ, ಕದಂಬರ ಗತವೈಭವ ಮತ್ತು ರಾಮಾಯಣದ ಕಥೆಗಳು ಮೂರ್ತ ರೂಪದಿಂದ ಶಾಶ್ವತವಾಗಿ ತಿಳಿಯಲ್ಪಟ್ಟಿರುವುದು. ಆಪ್ಷನ್ ಒಂದು ವಿಷಯ ಸಂಗ್ರಹಣೆಯಿಂದ, ಆಪ್ಷನ್ ಎರಡು ವಿಷಯ ಬರವಣಿಗೆಯಿಂದ, ಆಪ್ಷನ್ ಮೂರು ವಿಷಯ ಓದುಗಾರಿಕೆಯಿಂದ, ಆಪ್ಷನ್ ನಾಲ್ಕು ವಿಷಯ ಮಾತುಗಾರಿಕೆಯಿಂದ. ನಾವು ಈಗಲೂ ಕೂಡ ರಾಮಾಯಣದ ಬಗ್ಗೆ, ಮಹಾಭಾರತದ ಬಗ್ಗೆ, ಕದಂಬರ ಬಗ್ಗೆ, ಅಶೋಕನ ಕಾಲದ ಬಗ್ಗೆ ಓದ್ತಾ ಇದ್ದೇವೆ ಅಂದಾಗ ಇದಕ್ಕೆ ಯಾವುದು ಸಹಾಯಕವಾಗಿದೆ? ಬರವಣಿಗೆಯಿಂದ ಮಾತ್ರ ಇದೆಲ್ಲ ಸಾಧ್ಯವಾಗಿದೆ. ಅದಕ್ಕಾಗಿ ಆಪ್ಷನ್ ಎರಡು ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡೋಣ. ಬರವಣಿಗೆಗೆ ಸಂಬಂಧಿಸಿದ ಕಲಿಕಾ ನ್ಯೂನ್ಯತೆ. ಆಪ್ಷನ್ ಒಂದು ಡಿಸ್ಲೆಕ್ಸಿಯಾ, ಆಪ್ಷನ್ ಎರಡು ಡಿಸ್ಗ್ರಾಫಿಯಾ, ಆಪ್ಷನ್ ಮೂರು ಡಿಸ್ಕ್ಯಾಲ್ಕುಲಿಯಾ, ಆಪ್ಷನ್ ನಾಲ್ಕು ಡಿಸ್ಫಾಸಿಯಾ. ಪ್ರತಿ ವರ್ಷ ಈ ವಿಷಯದ ಮೇಲೆ ಪ್ರಶ್ನೆಗಳು ಬಂದೇ ಬರುತ್ತೆ. ಅದಕ್ಕಾಗಿ ಇದನ್ನು ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ನಿಮಗೆ ಬರೆಯಲು ಈಸಿ ಆಗ್ತದೆ. ಬರವಣಿಗೆ ಸಂಬಂಧಿಸಿದ ಕಲಿಕಾ ನ್ಯೂನತೆಯಲ್ಲಿ ಯಾವುದಾಗುತ್ತೆ? ಡೈರೆಕ್ಟಾಗಿ ನಾವು ಹೇಳ್ಬೋದು, ಡಿಸ್ಗ್ರಾಫಿ ಅನ್ನೋದು ಬರವಣಿಗೆಗೆ ಸಂಬಂಧಪಟ್ಟಂತಹ ನ್ಯೂನ್ಯತೆ ಆಗಿರೋದ್ರಿಂದ ಇದು ಸರಿಯಾದ ಉತ್ತರ ಆಗುತ್ತೆ. ಇಲ್ಲಿವರೆಗೂ ನಾವು ಕನ್ನಡ ಬೋಧನಾಶಾಸ್ತ್ರದ ಭಾಷಾ ಕೌಶಲ್ಯಗಳಲ್ಲಿ ಬರವಣಿಗೆ ಬಗ್ಗೆ ತಿಳ್ಕೊಂಡೇವಿ. ಬಹಳ ಇಂಪಾರ್ಟೆಂಟ್ ಆದಂತಹ ಮಹತ್ವದ ಅಂಶಗಳನ್ನ ಕೊಡ್ತಾ ಇದ್ದೇನೆ. ನೀವು ಒಂದು ಅಥವಾ ಎರಡು ಬಾರಿ ನೋಡಿದ್ರೆ ಸಾಕು, ಇವೆಲ್ಲ ನಿಮಗೆ ಶಾಶ್ವತವಾಗಿ ನೆನಪಿನಲ್ಲಿ ಉಳಿದ್ಬಿಡುತ್ತೆ. ಹಾಗಾಗಿ ಈ ಅಂಶಗಳನ್ನು ನಾನು ಅನಸೂಯ ಪರ್ಗಿ ಅವರ ಪುಸ್ತಕದಿಂದ ವಿಷಯಗಳನ್ನು ಸಂಗ್ರಹಿಸಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.